ರಾಮ-ಪರಶುರಾಮ-ಕೃಷ್ಣ ಮೂವರು ವಿಷ್ಣುವಿನ ಅವತಾರಗಳು, ಅದು ಒಂದೇ ಕಾಲದಲ್ಲಿ. ರಾಮ ಪರಶುರಾಮ ತ್ರೇತಾಯುಗದಲ್ಲಿ ಇಬ್ಬರ ಮುಖಾಮುಖಿಯಾದವರು ಮತ್ತು ಕೃಷ್ಣ ಪರಶುರಾಮ ದ್ವಾಪರಯುಗದಲ್ಲಿ ಇಬ್ಬರು ಮುಖಾಮುಖಿಯಾದವರು. ಅನೇಕರ ಮನಸ್ಸಿನಲ್ಲಿ ಪ್ರಶ್ನೆ ಮೂಡುವುದೇನೆಂದರೆ, ರಾಮ ಪರಶುರಾಮ ಇಬ್ಬರೂ ವಿಷ್ಣುವಿನ ಅವತಾರ, ಅವರಿಬ್ಬರ ಭೇಟಿ ಅದು ಹೇಗೆ ಸಾಧ್ಯ ಎಂದು. ಆ ಪ್ರಶ್ನೆಗೆ ಇವತ್ತಿನ ಈ ವಿಡಿಯೋದಲ್ಲಿ ಉತ್ತರ ಸಿಗುತ್ತದೆ. ಇದೇ ತರಹ ಮುಂಬರುವ ಹೊಸ ಹೊಸ ವಿಡಿಯೋಗಳಿಗೋಸ್ಕರ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮಹಾವಿಷ್ಣುವಿನ ಆರನೇ ಅವತಾರವಾದ ಪರಶುರಾಮ ಅವತಾರ. ಪರಶುರಾಮರು ಚಿರಂಜೀವಿಗಳಲ್ಲಿ ಒಬ್ಬರು. ಪರಶುರಾಮರು ಹೇಗೆ ಚಿರಂಜೀವಿಗಳಾದರು ಎಂದು ನಾವು ಈಗಾಗಲೇ ತಿಳಿದಿದ್ದೇವೆ. ನೀವು ಆ ವಿಡಿಯೋ ನೋಡಿಲ್ಲ ಅಂದರೆ ಐ ಕಾರ್ಡಲ್ಲಿ ಹಾಕಿದ್ದೀನಿ ಅಥವಾ ಈ ವಿಡಿಯೋ ಕೊನೆಯಲ್ಲಿದೆ ನೋಡಿ. ಬ್ರಾಹ್ಮಣರಾಗಿದ್ದ ಪರಶುರಾಮರು ಈ ಭೂಮಿಯ ಮೇಲೆ 21 ಬಾರಿ ದುಷ್ಟ ಕ್ಷತ್ರಿಯರ ನಾಶ ಮಾಡಿದ್ದಾರೆ. ಇಲ್ಲಿ ವಿಷ್ಣುವಿನ ಅವತಾರ ಅಂದ ಕೂಡಲೇ ಮಹಾವಿಷ್ಣು ಭೂಮಿಯ ಮೇಲೆ ಹುಟ್ಟಿ ಬಂದುಬಿಟ್ಟ, ಹುಟ್ಟಿ ಬಂದ ಕೂಡಲೇ ಅವನು ಅಲ್ಲಿ ಇರಲಿಲ್ಲ ಅಂತ ಅರ್ಥ ಅಲ್ಲ. ವಿಷ್ಣುವಿನ ಅವತಾರ ಅಂದರೆ ವಿಷ್ಣುವಿನ ತತ್ವ ಹೊಂದಿದವನು, ವಿಷ್ಣುವಿನ ಅಂಶದಿಂದ ಹುಟ್ಟಿದವನು ಅಂತ ಅರ್ಥ. ಭಗವಂತನನ್ನು ಸರ್ವಂತರ್ಯಾಮಿ ಅಂತ ಕರೀತಾರೆ. ಅಂದರೆ ಏಕಕಾಲಕ್ಕೆ ಎಲ್ಲ ಕಡೆಗಳಲ್ಲಿ ಇರುವವನು. ಭಗವಂತ ಎಲ್ಲ ಕಡೆಗಳಲ್ಲಿ ಇರುವವನು ಅಂದ ಮೇಲೆ ಅವನ ಅಂಶದಿಂದ ಹುಟ್ಟಿದ ಎರಡು ಚೇತನಗಳು ಒಂದೇ ಕಾಲದಲ್ಲಿ ಭೂಮಿಯ ಮೇಲೆ ಇದ್ದರು ಎನ್ನುವುದರಲ್ಲಿ ಯಾವ ಅನುಮಾನ ಇಲ್ಲ ಅಂದುಕೊಳ್ತೇನೆ. ಇಲ್ಲಿ ನಾವು ಅರ್ಥ ಮಾಡಿಕೊಳ್ಳಬೇಕಾಗಿರುವುದು ಇಷ್ಟೇ. ರಾಮ ಪರಶುರಾಮ ಇಬ್ಬರು ಮಹಾವಿಷ್ಣುವಿನ ಅಂಶದಿಂದ ಜನಿಸಿದ ವಿಷ್ಣು ತತ್ವಗಳನ್ನು ಹೊಂದಿದ ಎರಡು ಮಹಾನ್ ಚೇತನಗಳು. ಹೀಗಾಗಿ ಇಬ್ಬರು ವಿಷ್ಣುವಿನ ಅವತಾರ ಎಂದು ಕರೆಯುತ್ತಾರೆ. ಸೂರ್ಯನಿಂದ ಅನೇಕ ಕಿರಣಗಳು ಎಲ್ಲ ಕಡೆ ಹೇಗೆ ಹರಡುತ್ತದೆ, ಅದರಂತೆ ವಿಷ್ಣು ಒಬ್ಬನೇ ಅನೇಕ ದೇಹಗಳು ಬೇರೆ, ಆದರೆ ಅವರಲ್ಲಿರುವ ವಿಷ್ಣು ತತ್ವ ಒಂದೇ. ಆದ್ದರಿಂದ ಒಂದೇ ಸಮಯದಲ್ಲಿ ಕಾಣಿಸಿಕೊಳ್ಳಬಹುದು. ಒಂದೇ ದೀಪದಿಂದ ಸಾವಿರಾರು ದೀಪ ಹಚ್ಚಬಹುದು. ಅದರಂತೆ ಒಬ್ಬನೇ ವಿಷ್ಣುವಿನಿಂದ ಅನೇಕ ಅವತಾರಗಳು ಹುಟ್ಟುತ್ತಿರುತ್ತವೆ. ಇನ್ನು ಪರಶುರಾಮರು Ramayana ದ ಕಾಲದಲ್ಲಿ ಮಾತ್ರವಲ್ಲ, ನಮಗೆ Mahabharata ಅವಧಿಯಲ್ಲಿ ಕೂಡ ಕಾಣಿಸಿದ್ದಾರೆ. ಪರಶುರಾಮರು ಚಿರಂಜೀವಿಗಳು ಎಂದು ಹೇಳಲಾಗುತ್ತೆ. ಪರಶುರಾಮರು Ramayana ದಲ್ಲಿ ಕಾಣಿಸಿಕೊಳ್ಳುವುದು ಎಲ್ಲೆಂದರೆ ಸೀತಾ ಸ್ವಯಂವರದ ನಂತರ. ರಾಮನು ಶಿವನ ಧನಸ್ಸನ್ನು ಮುರಿದಾಗ ಪರಶುರಾಮರು ಕ್ರೋಧದಿಂದ ಸಭೆಗೆ ಬರುತ್ತಾರೆ. ಪರಶುರಾಮರು ಶಿವನ ಭಕ್ತರಾಗಿದ್ದರು. ಶಿವನಿಂದ ವರವನ್ನು ಪಡೆದುಕೊಂಡಿದ್ದರು. ಇನ್ನು ದ್ವಾಪರಯುಗದಲ್ಲಿ ಅಂದರೆ Mahabharata ದಲ್ಲಿ ಪರಶುರಾಮರು ಭೀಷ್ಮಾಚಾರ್ಯರಿಗೆ, ಗುರು ದ್ರೋಣಾಚಾರ್ಯರಿಗೆ ಮತ್ತು ಕರ್ಣನಿಗೆ ಗುರುವಾಗಿದ್ದರು. ಭೀಷ್ಮನಿಗೆ ಶಸ್ತ್ರಾಸ್ತ್ರಗಳಲ್ಲಿ ಪರಶುರಾಮರ ಶಿಷ್ಯ, ದ್ರೋಣಾಚಾರ್ಯ ಅಸ್ತ್ರವಿದ್ಯೆಯಲ್ಲಿ ಪರಶುರಾಮರ ಶಿಷ್ಯ, ಕರ್ಣ ಬ್ರಾಹ್ಮಣನಂತೆ ವೇಷ ಧರಿಸಿ ಪರಶುರಾಮರಿಂದ ವಿದ್ಯೆ ಕಲಿತವನು. ಇನ್ನು ಈಗ ನಡೆಯುತ್ತಿರುವ ಕಲಿಯುಗದಲ್ಲಿ ಬರುವ ಕಲ್ಕಿಗೆ ಪರಶುರಾಮರೇ ಗುರು ಆಗಿರುತ್ತಾರೆ ಎಂದು ಹೇಳಲಾಗುತ್ತೆ.
ಇದೇ ತರಹ ಮುಂಬರುವ ಹೊಸ ಹೊಸ ವಿಡಿಯೋಗಳಿಗೋಸ್ಕರ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.